Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಬಂದು ಇವತ್ತು ಕರ್ನಾಟಕ ಗಡಿ ಭಾಗದಲ್ಲಿರುವಂಥ lepakshi ಟೆಂಪಲ್ಗೆ ಹೋಗ್ತಾ ಇದ್ದೀರಿ. ಈ lepakshi ಬಂದು ಬೆಂಗಳೂರಿಂದ ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ನಾವು lepakshi ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಈ ಥರ ಒಂದು ಬೋರ್ಡ್ ಕಾಣಿಸುತ್ತೆ. ಈ ಬೋರ್ಡ್ ಏನಂದರೆ, ಫಸ್ಟು ಜಟಾಯಿ ಹತ್ರ ಹೋಗ್ಬಿಟ್ಟು ಜಟಾಯಿ ನೋಡಿಕೊಂಡು, ಮತ್ತೆ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ದೇವಸ್ಥಾನ ನೋಡಿಕೊಂಡು ಮತ್ತೆ ನಂದಿ ಹತ್ರ ಬರಬೇಕು ಅಂತ ಹಾಕಿದ್ದಾರೆ. ಆದರೆ ನಾವು ದೇವಸ್ಥಾನ ನೋಡಬೇಕು ಅಂತ ಶಾರ್ಟ್ಕಟ್ಟಲ್ಲಿ ಬಂದುಬಿಟ್ರಿ. ಈ ದೇವಸ್ಥಾನಕ್ಕೆ ಮೂರು ದಿಕ್ಕಿನಲ್ಲಿ ಪ್ರವೇಶ ದ್ವಾರವಿದ್ದು, ಇದು ಬಂದು ಉತ್ತರ ದಿಕ್ಕಿನಲ್ಲಿರುವಂಥ ಪ್ರವೇಶ ದ್ವಾರ. ನಿಮಗೆ ಈ ದೇವಸ್ಥಾನದ ಮಾಹಿತಿ ಬೇಕಂದರೆ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಎಲ್ಲ ತೆಲುಗುನಲ್ಲಿ ಐತೆ. ನಿಮ್ಗೆ ತೆಲುಗು ಅರ್ಥ ಆಗಿಲ್ಲ ಅಂದರೆ ಪಕ್ಕದಲ್ಲಿ ಇಂಗ್ಲೀಷಲ್ಲೂ ಹಾಕಿದ್ದಾರೆ, ಓದ್ಕೋಬೋದು. ಬನ್ನಿ ಈಗ ದೇವಸ್ಥಾನ ಒಳಗಡೆ ಹೋಗೋಣ. lepakshi ಅಂದ ತಕ್ಷಣ ಎಲ್ಲರಿಗೂ ಜ್ಞಾಪಕ ಬರೋದು ತೇಲಾಡುವ ಕಂಬ ಮತ್ತು ಒಂದೇ ಕಲ್ಲಿನಲ್ಲಿ ಕೆತ್ತನೆ ಮಾಡಿರುವಂಥ ನಾಗಲಿಂಗ ಮತ್ತು ಸೀತಮ್ಮ ಪಾದ. ಇವು ಎಲ್ಲೆಲ್ಲಿದ್ದಾವೆ ಅಂತ ನೋಡೋಣ ಬನ್ನಿ. ಈಗ ಮೊದಲನೇದಾಗಿ ನಾವು ತೇಲಾಡುವ ಕಂಬ ನೋಡೋಣ. ಆ ಕಂಬ ನೋಡಬೇಕು ಅಂದರೆ ದೇವಸ್ಥಾನ ಒಳಗಡೆ ಹೋಗ್ಬೇಕು. ಬನ್ನಿ ಈಗ ಹೋಗೋಣ. ಈ ದೇವಸ್ಥಾನದಲ್ಲಿರುವಂಥ ಶಿಲ್ಪಕಲೆಯನ್ನು ನೋಡೋಕ್ಕೆ ನಮಗೊಂದು ದಿನಾನೂ ಸಾಕಾಗಲ್ಲ, ಅಷ್ಟು ಶಿಲ್ಪಕಲೆ ಇದೆ ಈ ದೇವಸ್ಥಾನದಲ್ಲಿ. ಈ ದೇವಸ್ಥಾನವನ್ನು ಸಾವಿರದ ಐನೂರ ಎಂಬತ್ತ್ಮೂರನೇ ಇಸ್ವಿಯಲ್ಲಿ ವಿರೂಪಣ್ಣ ಮತ್ತು ವೀರಣ್ಣ ಎಂಬ ಇಬ್ಬರು ಅಣ್ಣ ತಮ್ಮಂದಿರು ಸ್ಥಾಪನೆ ಮಾಡ್ತಾರೆ. ಐದು ಎಕರೆ ವಿಸ್ತೀರ್ಣದಲ್ಲಿರುವ ಈ ದೇವಸ್ಥಾನವನ್ನು ಆಮೆ ಆಕಾರದ ಒಂದು ದೊಡ್ಡ ಕಲ್ಲಿನ ಮೇಲೆ ನಿರ್ಮಾಣ ಮಾಡಿದ್ದಾರೆ. ಈ ದೇವಸ್ಥಾನಕ್ಕೆ ಬೇಕಾಗಿರುವಂಥ ಕಲ್ಲುಗಳನ್ನೆಲ್ಲ ಈ ಆಮೆ ಆಕಾರದ ಬಂಡೆಯಲ್ಲೇ ತಗೊಂಡವ್ರೆ. ಸಂಪೂರ್ಣ ದೇವಸ್ಥಾನವನ್ನು ಇಂಟರ್ಲಾಕ್ ಸಿಸ್ಟಮಲ್ಲಿ ಕಟ್ಟಿದ್ದಾರೆ.
ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಚಾನಲ್ನಲ್ಲಿ. ಈ ದೇವಸ್ಥಾನದಲ್ಲಿ ಟೋಟಲ್ ಆಗಿ ಎಂಟುನೂರ ಎಪ್ಪತ್ತಾರು ಕಂಬಗಳಿದ್ದಾವೆ. ಅದರಲ್ಲಿ ನಾವು ನೋಡ್ತಾ ಇರುವಂಥದ್ದು ಇದು ಎಪ್ಪತ್ತು ಕಂಬಗಳ ಮಂಟಪ. ಇವಾಗ ನಾವೇನು ನೋಡ್ತಾ ಇದ್ರೆ ಇದು ಎಪ್ಪತ್ತು ಕಂಬಗಳ ಮಂಟಪ. ಇದರಲ್ಲೇ ನಮಗೆ ಹ್ಯಾಂಗಿಂಗ್ ಪಿಲ್ಲರ್ ಐತೆ, ಅಂದರೆ ತೇಲಾಡುವ ಕಂಬ ಐತಲ್ಲ, ಅದು ಇಲ್ಲೇ ಬರೋದು. ಅಲ್ಲೈತೆ, ತೋರಿಸ್ತೀನಿ ನಿಮಗೆ. ಅದಕ್ಕೂ ಮುಂಚೆ ಈ ಮಂಟಪದಲ್ಲಿರುವಂಥ ಶಿಲ್ಪಕಲೆಯನ್ನು ಒಂದ್ಸಲ ನೋಡಿ. ನಾವಿವಾಗೆಲ್ಲ ನೋಡಿದ್ದು ಕಲ್ಲಿನ ಮೇಲೆ ಕೆತ್ತನೆ ಮಾಡಿರುವಂಥ ಚಿತ್ರಕಲೆಯನ್ನು. ಇವಾಗ ಐನೂರು ವರ್ಷಗಳ ಹಿಂದೆಯೇ ಬರೀ ಗಿಡಮೂಲಿಕೆಗಳಲ್ಲಿ ಯೂಸ್ ಮಾಡಿಕೊಂಡು ಚಿತ್ರಕಲೆ ಮಾಡಿದ್ದಾರೆ ನೋಡಿ ಇಲ್ಲಿ. ಈ ಚಿತ್ರಗಳಿಗೆ ಹಾಕಿರುವಂಥ ಪೇಂಟ್ ಎಲ್ಲ ಆರ್ಗಾನಿಕ್ ಪೇಂಟೇ, ಯಾವುದೇ ಕೆಮಿಕಲ್ ಯೂಸ್ ಮಾಡಿಲ್ಲ. ಅದಕ್ಕೆ ನೋಡಿ ಐನೂರು ವರ್ಷಗಳಾದ್ರೂ ನಮ್ಗೆ ಇವಾಗೂ ಯಾವ ಥರ ಕಾಣಿಸ್ತೈತೆ ಅಂತ. ಆದರೂ ಅಲ್ಲಲ್ಲಿ ಶೇಡ್ ಆಗಿದೆ. ದೇವಸ್ಥಾನದ ಮೇಲೆ ನೀರು ಬೀಳುತ್ತಲ್ವ, ಆ ನೀರಿಗೆ ಸ್ವಲ್ಪ ಶೇಡ್ ಆಗಿದೆ. ಆದರೂ ಐನೂರು ವರ್ಷಗಳ ಕಾಲ ಈಗಿನ ಪೇಂಟ್ ಇರೋದಿಲ್ಲ. ಆದರೂ ಆಗಿನ ಕಾಲದಲ್ಲಿ ಹಾಕಿರುವಂಥ ಪೇಂಟ್ ಇನ್ನೂ ಐತೆ ನೋಡಿ. ಬನ್ನಿ ಈಗ ದೇವ್ರ ದರ್ಶನ ಮಾಡ್ಕೊಬರೋಣ. ಒಳಗಡೆ ಮೊಬೈಲ್ ಅಲೋ ಇಲ್ಲ, ಆದರೂ ಟ್ರೈ ಮಾಡ್ತೀನಿ. ಏನಾದರೂ ಅವಕಾಶ ಸಿಕ್ಕಿದ್ರೆ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ, ಅದಕ್ಕೆ ಇಲ್ಲಿಂದ ಝೂಮ್ ಹಾಕಿದ್ದು ನೋಡಿ. ಇಲ್ಲಿ ಬಂದು ವೀರಭದ್ರ ಸ್ವಾಮಿ ಇರೋದು. ದರ್ಶನ ಮಾಡ್ಕೊಂಡು ಆಚೆ ಬಂದ್ರಿ. ಬಂದ ತಕ್ಷಣ ನಮಗೆ ಇದು ಶಿವಲಿಂಗ ಕಾಣಿಸ್ತು, ಕೆತ್ತನೆ ಮಾಡಿರೋಂಥದ್ದು. ಈ ದೇವಸ್ಥಾನದಲ್ಲಿರುವಂಥ ಪ್ರತಿಯೊಂದು ಕೆತ್ತನೆಗೂ ಒಂದು ಚರಿತ್ರೆ ಇದೆ. ಅವೆಲ್ಲ ಹೇಳ್ಕೊಂಡು ಹೋದರೆ ವಿಡಿಯೋ ಲೆಂತ್ ಆಗುತ್ತೆ ಅಂತ ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲ ನೋಡ್ಕೊಳ್ಳಿ ಒಂದ್ಸಲ. ನೀವು ಯಾವಾಗಾದರೂ ಇಲ್ಲಿಗೆ ಬಂದರೆ ಇಲ್ಲಿ ಗೈಡ್ ಇರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಸಂಪೂರ್ಣವಾಗಿ ಗೈಡ್ ಮಾಡ್ತಾರೆ ಅವರು. ಇಲ್ಲಿರುವಂಥ ಗೈಡ್ಗೆ ಕನ್ನಡನೂ ಚೆನ್ನಾಗಿ ಬರುತ್ತೆ. ನಿಮ್ಗೆ ಯಾವುದೇ ಪ್ರಶ್ನೆ ಬಂದ್ರೂ ಕೇಳ್ಬೋದು, ಅವರು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ನಿಮಗೆ. ಬನ್ನಿ ಈಗ ಹ್ಯಾಂಗಿಂಗ್ ಪಿಲ್ಲರ್ ನೋಡೋಣ.
ನೋಡಿ, ಇಲ್ಲಿ ಕಾಣಿಸ್ತೈತಲ್ವಾ, ಇದೇ ಹ್ಯಾಂಗಿಂಗ್ ಪಿಲ್ಲರು. ಈ ಪಿಲ್ಲರ್ನ ಈ ಥರ ತೇಲಾಡೋ ಹಂಗೆ ಅದು ಹೆಂಗೆ ಸೆಟ್ ಮಾಡಿದ್ದಾರೆ ಯಾರಿಗೂ ಗೊತ್ತಿಲ್ಲ. ಆದರೆ ಈ ಒಂದು ಕಂಬನ ಅಲ್ಲಾಡಿಸಿದರೆ ಇಲ್ಲಿರೋವಂಥ ಎಪ್ಪತ್ತು ಕಂಬನೂ ಅಲ್ಲಾಡ್ತದೆ. ಇದು ತಿಳ್ಕೊಂಡು ಬ್ರಿಟಿಷರು ಒಂದ್ಸಲ ಬಂದು ಈ ಕಂಬನ ಕದಲಿಸಿ ನೋಡ್ತಾರೆ. ಒಂದು ಕಂಬ ಕದಲಿಸಿದ್ದಕ್ಕೆ ಫುಲ್ಲು ಎಪ್ಪತ್ತು ಕಂಬನೂ ಅಲ್ಲಾಡ್ತದೆ. ಅದಕ್ಕೆ ಅವರು ಅಲ್ಲಿಗೆ ಬಿಟ್ಟು ಹೊರಟೋತಾರೆ. ಅದಕ್ಕೆ ಈ ಕಂಬ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಈಗ ಒಂಚೂರು ಕ್ರಾಸ್ ಆಗೈತೆ. ಈ ಕಂಬ ಡ್ಯಾಮೇಜ್ ಆಗಿರೋದ್ರಿಂದ ಒಂದು ಮೂಲೆ ಕುತ್ಕೊಂಡಂಗೈತೆ ನೋಡಿ. ಅವ್ರು ಎಳೀತಾ ಇದ್ದಾರೆ ಈಗ. ಒಂದು ಮೂಲೆ ಮಾತ್ರ ಕುತ್ಕೊಂಡಂಗೆ ಕಾಣಿಸ್ತೈತೆ. ನೋಡಿಸ್ತೀನಿ ನೋಡಿ ನಿಮಗೆ ಈಗ ಕಾಣಿಸ್ತೈತಲ್ವಾ, ಫುಲ್ ಎಲ್ಲ ಓಪನ್ ಐತೆ, ಅಲ್ಲೊಂಚೂರು ಮಾತ್ರ ಕುತ್ಕೊಂಡಂಗೆ ಕಾಣಿಸ್ತೈತೆ. ಒಂದೇ ಕಲ್ಲಿನಲ್ಲಿ ಮಾಡಿರುವಂಥ ನಾಗಲಿಂಗ ನೋಡೋಣ ಬನ್ನಿ ಈಗ. ಈ ನಾಗಲಿಂಗವನ್ನು ವಿರೂಪಣ್ಣ ಮತ್ತು ವೀರಣ್ಣ ಅನ್ನೋರು ಊಟದ ಸಮಯದಲ್ಲಿ ಕೆತ್ತನೆ ಮಾಡಿರುವಂಥದ್ದು. ಆಗಿನ ಕಾಲದಲ್ಲಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾ ಇರೋದ್ರಿಂದ ಅಡುಗೆ ಮಾಡೋಕ್ಕೆ ಎರಡು ಅವರು ಅಥವಾ ಮೂರು ಅವರ್ ತಗೊತಾ ಇತ್ತು. ಆ ಸಮಯದಲ್ಲಿ ಕುತ್ಕೊಂಡಿರೋದು ಯಾಕೆ ಅಂತ ಈ ಕೆತ್ತನೆ ಮಾಡಿದ್ದಾರೆ. ಈ ನಾಗಲಿಂಗವನ್ನು ಸಂಪೂರ್ಣವಾಗಿ ಕೆತ್ತನೆ ಮಾಡಿದಾದಮೇಲೆ ಅವ್ರ ತಾಯಿ ಬಂದು ಊಟಕ್ಕೆ ಕರಿಯೋಕೆ ಬರ್ತಾಳೆ. ಆಗ ನೋಡಿ ಸಡನ್ನಾಗಿ ದೃಷ್ಟಿ ಆಗುತ್ತೆ. ಆಗ ಈ ನಾಗರಾವಿನ ಎಡೆ ಥರ ಆಯ್ತಲ್ವ, ಅದರಲ್ಲಿ ಸೀಳುತ್ತೆ. ಅದಕ್ಕೀಗ ಸಿಮೆಂಟ್ ಆಗಿ ಪ್ಯಾಕ್ ಮಾಡಿ ರೆಡಿ ಮಾಡಿದ್ದಾರೆ. ಈಗ ವಿರೂಪಣ್ಣ ಮತ್ತು ವೀರಣ್ಣನವರು ಕೆತ್ತನೆ ಮಾಡಿರುವುದು ಆ ನಾಗರಾವಿನ ಎಡೆ ಥರ ಆಯ್ತಲ್ವ, ಅದು ಮಾತ್ರ. ಅದರಲ್ಲಿ ಶಿವಲಿಂಗವನ್ನು ಆಗಿನ ರಾಜ ಕಾಶಿಯಿಂದ ತಂದು ಪ್ರತಿಷ್ಠಾಪನೆ ಮಾಡಿದ್ದಾನೆ. ಈ ಶಿವಲಿಂಗಕ್ಕೆ ಪೂಜೆಯನ್ನು ಮಾಡುವುದಿಲ್ಲ, ಯಾಕಂದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾವುದೇ ಭಿನ್ನವಾಗಿರುವ ಪ್ರತಿಮೆಗೆ ಪೂಜೆಯನ್ನು ಮಾಡಲ್ಲ, ಅದಕ್ಕೆ ಈ ಶಿವಲಿಂಗಕ್ಕೆ ಪೂಜೆಯನ್ನು ಮಾಡಲ್ಲ. ಇದೇ ಕಲ್ಲಿನಲ್ಲಿ ಇನ್ನೂ ಕೆಲವು ಕೆತ್ತನೆಗಳನ್ನು ಮಾಡಿದ್ದಾರೆ. ಅವು ಯಾವುವು ಎಂದು ನೋಡೋಣ ಬನ್ನಿ ಈಗ. ನೋಡಿ, ಮೊದಲನೇದಾಗಿ ಶಿವಲಿಂಗ ಮತ್ತು ಆಮೆ ಕೆತ್ತನೆ ಮಾಡಿದ್ದಾರೆ. ನಂತರ ಶಿವಲಿಂಗ ಮತ್ತು ಭಕ್ತ ಕನ್ನಪರ ಕೆತ್ತನೆ ಮಾಡಿದ್ದಾರೆ. ಆಮೇಲೆ ಶಿವಲಿಂಗ ಮತ್ತು ಆನೆಯ ಕೆತ್ತನೆಯನ್ನು ಮಾಡಿದ್ದಾರೆ. ಒಂದೇ ಕಲ್ಲಿನಲ್ಲಿ ಈ ಕೆತ್ತನೆಯನ್ನು ಮಾಡಿದ್ದಾರೆ. ನಂತರ ಈ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಇಲ್ಲಿ ಮಹಾಗಣಪತಿ ವಿಗ್ರಹವನ್ನು ಕೆತ್ತನೆ ಮಾಡಿದ್ದಾರೆ ನೋಡಿ.
ಈ ಗಣಪತಿ ಬಂದು ಆರಡಿ ಎತ್ತರ ಐತೆ. ಇಲ್ಲಿ ನೋಡಿ, ಕೆಳಗಡೆ ಮೂಷಿಕನನ್ನು ಕೆತ್ತನೆ ಮಾಡಿದ್ದಾರೆ. ನಾವು ಈ ಗಣೇಶನ ನೋಡಿಕೊಂಡು ಇನ್ನು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಅರ್ಧಕ್ಕೆ ನಿಂತೋಗಿರುವಂಥ ಮಂಟಪ ಐತೆ. ಇದು ನೋಡಿ, ಈ ಮಂಟಪ ಅರ್ಧಕ್ಕೆ ನಿಂತೋಗೈತೆ. ಈ ಮಂಟಪ ಅರ್ಧಕ್ಕೆ ನಿಂತೋಗಕ್ಕೆ ಕಾರಣ ಏನಂದರೆ, ಆಗಿನ ಪೆನುಗೊಂಡ ರಾಜನಾದ ಅಚ್ಯುತರಾಯ ಎಂಬ ರಾಜನು ಈ ದೇವಸ್ಥಾನಕ್ಕೆ ಹಣಕಾಸಿನ ಸಹಾಯ ಮಾಡ್ತಾ ಇರ್ತಾನೆ. ಅವ್ರು ಸತ್ತೋದ ನಂತರ ಅವರ ಅಳಿಯ ರಾಮರಾಯ ಆಡಳಿತಕ್ಕೆ ಬರ್ತಾನೆ. ಆಗ ಈ ವೀರಣ್ಣನಿಗೆ ಆಗದೆ ಇರೋರು ಯಾರೋ ಅವ್ರಿಗೆ ಹೋಗಿ ಇವ್ರ ಮೇಲೆ ದೂರ ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದರೆ, ನೀವು ಕೊಟ್ಟಂಥ ಖಜಾನೆಯನ್ನು ಅವರು ಸ್ವಂತ ಕೆಲಸಕ್ಕೆ ಯೂಸ್ ಮಾಡ್ಕೊತವ್ರೆ, ದೇವಸ್ಥಾನ ಸರಿಯಾಗಿ ಕಟ್ತಾ ಇಲ್ಲ ಅಂತ ದೂರ ಹೇಳಿರ್ತಾರೆ. ಅದನ್ನ ಕೇಳಿದ ರಾಮರಾಯ ಈ ವೀರಣ್ಣನಿಗೆ ಕಣ್ಣು ಕಿತ್ತಾಕಕ್ಕೆ ಆದೇಶ ಮಾಡ್ತಾನೆ. ಈ ವಿಷಯ ತಿಳಿದಂಥ ವೀರಣ್ಣ ಅವ್ರು ಬರೋಕ್ಕೆ ಮುಂಚೆನೇ ಅವ್ರ ಕಣ್ಣು ಕಿತ್ತು ಇಲ್ಲಿ ಗೋಡೆ ಕೊಡ್ದವನೆ. ಅದಿನ್ನೂ ರಕ್ತ ಮಚ್ಚೆಗಳೆಲ್ಲ ಇನ್ನೂ ಹಂಗೆ ಐತೆ, ತೋರಿಸ್ತೀನಿ ನಿಮಗೆ ಆಮೇಲೆ. ಈ ಮಂಟಪ ಕಟ್ಟುವ ಉದ್ದೇಶ ಏನು ಅಂದರೆ, ಕೈಲಾಸದಲ್ಲಿ ಶಿವ ಮತ್ತು ಪಾರ್ವತಿಯರ ವಿವಾಹದ ಸಮಯವನ್ನು ಈ ಮಂಟಪದಲ್ಲಿ ವಿವರಿಸುವ ಉದ್ದೇಶವಿತ್ತು. ಆದರೆ ಇದು ಕಂಪ್ಲೀಟ್ ಆಗಿಲ್ಲ, ಅರ್ಧಕ್ಕೆ ನಿಂತೋಗೈತೆ. ಈ ಮಂಟಪಕ್ಕೆ ನೂರ ಇಪ್ಪತ್ತಾರು ಪಿಲ್ಲರ್ಗಳನ್ನ ರೆಡಿ ಮಾಡಿಕ್ಕಿದ್ದಾರೆ. ಈ ಮಂಟಪದ ಪಕ್ಕದಲ್ಲೇ ಸೀತಮ್ಮನ ಪಾದ ನಮಗೆ ಕಾಣುತ್ತದೆ. ಇದೇ ನೋಡಿ ಸೀತಮ್ಮನ ಪಾದ. ನಿಮ್ಗಿನ್ನೂ ಹತ್ತಿರ ಹೋಗಿ ತೋರಿಸ್ತೀನಿ, ಬನ್ನಿ ಹೋಗೋಣ. ನಾವು ಆ ಮಂಟಪದಿಂದ ಕೆಳಗಡೆ ಬರ್ತಿದ್ದಂಗೆ ಇಲ್ಲೊಂದು ಶಿವಲಿಂಗ ಐತೆ. ಈ ಶಿವಲಿಂಗ ಬಂದು ಈ ಲೇಪಾಕ್ಷಿ ದೇವಸ್ಥಾನ ಕಟ್ಟಕ್ಕೆ ಮುಂಚೆನೆ ಚೋಳರಾಜ ಈ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾನೆ ಇಲ್ಲಿ. ಈ ದೇವಸ್ಥಾನ ಕಟ್ಟುವ ಸಮಯದಲ್ಲಿ ಈ ಶಿವಲಿಂಗವನ್ನು ಪೂಜೆ ಮಾಡಿ ನಂತರ ಈ ದೇವಸ್ಥಾನವನ್ನು ಕಟ್ಟಲು ಶುರು ಮಾಡ್ತಿದ್ರಂತೆ. ಹಂಗಂತ ಇಲ್ಲಿನ ಗೈಡು ಹೇಳ್ತಿದ್ದಾರೆ.
ಬನ್ನಿ ಈಗ ಈ ಕ್ಷೇತ್ರಕ್ಕೆ ಕ್ಷೇತ್ರ ಪಾಲಕನಾದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ಈಗ ನಾವು ಸೀತಮ್ಮ ಪಾದ ನೋಡೋಣ ಹೋಗಿ. ಇದೇ ನೋಡಿ ಸೀತಮ್ಮನ ಪಾದ. ಈ ಸೀತಮ್ಮನ ಪಾದದಲ್ಲಿ ವರ್ಷದ ಪೂರ್ತಿ ನೀರಿದ್ದೇ ಇರುತ್ತೆ. ನೋಡಿ, ಆ ಕಲ್ಲು ಸೆಂಟ್ರಿಂದ ಬರ್ತೈತೆ ನೀರು. ಆ ನೀರು ಎಲ್ಲಿಂದ ಬರ್ತೈತೆ ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ ವರ್ಷ ಪೂರ್ತಿ ಮಾತ್ರ ನೀರಿದ್ದೇ ಇರುತ್ತೆ ಇಲ್ಲಿ. ಈ ದೇವಸ್ಥಾನ ಕಟ್ಟಕ್ಕೂ ಮುಂಚೆ ಪ್ರತಿಷ್ಠಾಪನೆ ಮಾಡಿರುವಂಥ ಆಂಜನೇಯ ಸ್ವಾಮಿ ನೋಡಿದ್ದು. ಕ್ಷೇತ್ರ ಪಾಲಕನಲ್ಲ, ಅದಕ್ಕೆ ಮುಂಚೆನೆ ಈ ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿ ನಂತರ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಈ ದೇವಸ್ಥಾನ ಕಟ್ಟುವ ಸಮಯದಲ್ಲಿ ಊಟ ತಿನ್ನುತ್ತಿದ್ದಂಥ ಜಾಗ ನೋಡಿ ಇದು. ಇವು ನೋಡಿ ತಟ್ಟೆಗಳು. ಇಲ್ಲಿ ನೋಡಿ ಇನ್ನೂ ಸ್ವಲ್ಪ ದೊಡ್ಡದೈತೆ. ಆಗಿನ ಕಾಲದ ತಟ್ಟೆಗಳಿವು ಊಟ ತಿನ್ನೋಕ್ಕೆ. ಇದೇ ಥರ ಇನ್ನೂ ಜಾಸ್ತಿ ಇದ್ದಾವೆ ಅಲ್ಲಲ್ಲಿ ಅಲ್ಲಲ್ಲಿ, ಆದರೆ ಎಲ್ಲ ತೋರ್ಸೋಕ್ಕಾಗಿಲ್ಲ. ಇನ್ನೂ ಒಂದೆರಡು ತೋರಿಸ್ಬೋದು ನಿಮ್ಗೆ. ಆ ಕಡೆ ಐತೆ, ಅದು ಆಮೇಲೆ ತೋರಿಸ್ತೀನಿ. ವೀರಣ್ಣ ತನ್ನ ಕಣ್ಣುಗಳನ್ನು ಗೋಡೆಗೆ ಹೊಡೆದಂಥ ಜಾಗ ನೋಡಿ ಇದು. ನೋಡಿ ಇಲ್ಲೇ ಹೊಡೆದಿರೋದು, ಮಂಟಪದ ಪಕ್ಕದಲ್ಲೇ ಐತೆ ಇದು. ನೋಡಿ ಆ ಮಚ್ಚೆ ಕಾಣಿಸ್ತೈತಲ್ಲ, ಅದೆಲ್ಲ ಬ್ಲಡ್ಡು ಅಂತಾರೆ. ಅದು ಡಿ ಎನ್ ಎ ಶಾಂಪಲ್ ಎಲ್ಲ ಮಾಡಿದ್ದಾರೆ, ಬ್ಲಡ್ ಅಂತ ಕನ್ಫರ್ಮ್ ಆಗೈತೆ.
ಈ ದೇವಸ್ಥಾನದಲ್ಲಿ ಟೋಟಲ್ ಆಗಿ ಎಂಟುನೂರ ಎಪ್ಪತ್ತಾರು ಕಂಬಗಳಿದ್ದಾವೆ. ಅದರಲ್ಲಿ ಎಪ್ಪತ್ತು ಕಂಬಗಳು ಬಂದು ಅಲ್ಲಿ ತೇಲಾಡುವ ಕಂಬ ಐತಲ್ವ, ಅಲ್ಲೈತೆ. ಇನ್ನು ನೂರ ಇಪ್ಪತ್ತಾರು ಕಂಬಗಳು ಬಂದು ಮಂಟಪ ಅರ್ಧಕ್ಕೆ ನಿಂತೋಗಿರುವ ಮಂಟಪದಲ್ಲೈತೆ. ಇನ್ನು ಉಳಿದಂಥ ಆರುನೂರ ಎಂಬತ್ತು ಕಂಬಗಳು ಈ ದೇವಸ್ಥಾನ ಸುತ್ತಲೂ ಇದೇ ಥರ ಐತೆ ನೋಡಿ. ಫ್ರೆಂಡ್ಸ್, ಈ ಲೇಪಾಕ್ಷಿನಲ್ಲಿರುವಂಥ ಏಕಶಿಲಾ ನಂದಿ ವಿಗ್ರಹ ಮತ್ತು ರಾವಣಾಸುರ ಜಟಾಯುಗೆ ರೆಕ್ಕೆ ಮುರಿದಂಥ ಜಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ನೆಕ್ಸ್ಟ್ ವಿಡಿಯೋ ಮಿಸ್ ಮಾಡಿದಿರ ನೋಡಿ, ತುಂಬ ಚೆನ್ನಾಗಿದೆ ಆ ವಿಡಿಯೋ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕಿಂದ ನಮಗೆ ಇದೇ ಥರ ವಿಡಿಯೋಗಳು ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಮಾಡಿ ನಿಮಗೆ ತೋರಿಸುವ ಪ್ರಯತ್ನ ಮಾಡ್ತೀರಿ. ಹಾಗೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋಲ್ಲಿ.